R C B ಕುರಿತಾಗಿ ನಮ್ಮ ದಶಕದ ಕನಸು ನಿನ್ನೆ ನನಸಾಗಿದೆ. R C B ಒಂದೇ ಒಂದು ಬಾರಿ ಕಪ್ಪು ಗೆದ್ದರೆ ಸಾಕು ಅಂತ ಕಾದಿದ್ದ ಅಭಿಮಾನಿಗಳ ಖುಷಿಗೆ ಈಗ ಪಾರವೇ ಇಲ್ಲದಾಗಿದೆ. ಸ್ಮೃತಿ ಮಂದಣ್ಣ ಹಾಗೂ ಪೆರಿ ಈಗ ಅಭಿಮಾನಿಗಳ ಪಾಲಿನ ದೇವತೆಯರಾಗಿದ್ದಾರೆ. R C B ತಂಡದ ಆಪತ್ ಬಾಂಧವರಾದ ಈ ಪೆರಿ ಈಗ ಎಲ್ಲರ ಗಮನ ಸೆಳೆದಿದ್ದಾರೆ. ಜಗತ್ತಿನ ಅತ್ಯಂತ ಸುಂದರ ಕ್ರೀಡಾಪಟುಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವ ಪೆರಿ ಈಗ ಅತ್ಯಂತ ಶ್ರೀಮಂತ ಮಹಿಳಾ ಕ್ರಿಕೆಟರ್ ಕೂಡ ಹೌದು. ಪೆರಿ ನೋಡಲು ಎಷ್ಟು ಸುಂದರವೋ ಅವರ ಬದುಕಿನ ಕತೆ ಕೂಡ ಅಷ್ಟೇ ಚಂದ. ಅವರ ಬದುಕಿನ ಏಳು ಬೀಳುಗಳು ಹಾಗೂ ಸುಖ ದುಃಖಗಳನ್ನೊಳಗೊಂಡ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಇವತ್ತು ನಾವು ನಿಮ್ಮ ಮುಂದಿಡ್ತೀವಿ, ಕೇಳಿ. ಅದು ಭಾರತದಲ್ಲಿ ಆಗ ತಾನೇ ಮಳೆಗಾಲ ಮುಗಿದು ಚುಮು ಚುಮು ಚಳಿಗಾಲ ಆರಂಭವಾಗುವಂತಹ ಸಮಯ. ನವೆಂಬರ್ ಮೂರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ Australia ದಲ್ಲಿ ಒಂದು ಹೆಣ್ಣು ಮಗುವಿನ ಜನನವಾಗಿತ್ತು. ಆ ಮಗುವಿಗೆ ಅವರ ತಂದೆ ತಾಯಿ ಇಟ್ಟ ಹೆಸರು Ellyse ಅಲೆಕ್ಸಾಂಡ್ರಾ ಪೆರಿ. ಹುಟ್ಟಿದ್ದು Australia ದ ಸಿಡ್ನಿಯಲ್ಲಿ. ಪೆರಿ ನೋಡಲು ಬಲು ಮುದ್ದಾದ ಹೆಣ್ಣು ಮಗಳು. ಜೊತೆಗೆ ಈ ಹುಡುಗಿಗೆ ಚಿಕ್ಕಂದಿನಿಂದಲೇ ಕ್ರೀಡೆಯಲ್ಲಿ ವಿಪರೀತ ಆಸಕ್ತಿ. ಒಂದು ಸಂದರ್ಶನದಲ್ಲಿ ಅವರ ತಾಯಿ ಹೇಳಿರೋ ಪ್ರಕಾರ ಪೆರಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಿದ್ರೆ ಮಧ್ಯಾಹ್ನದಿಂದ ಸಂಜೆಯವರೆಗೆ ಫುಟ್ಬಾಲ್ ಪ್ರಾಕ್ಟೀಸ್ ಮಾಡ್ತಿದ್ರಂತೆ. ಅಷ್ಟರ ಮಟ್ಟಿಗೆ ಇವರಿಗೆ ಕ್ರೀಡೆಯ ಬಗ್ಗೆ ಆಸಕ್ತಿ ಇತ್ತು. ಚಿಕ್ಕಂದಿನಿಂದಲೂ ತಾನೊಬ್ಬ ಕ್ರೀಡಾಪಟು ಆಗ್ಬೇಕು ಅಂತ ಕನಸು ಕಾಣ್ತಿದ್ರು ಪೆರಿ. ಹೀಗೆ ಕಂಡ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ಪೆರಿ ಸಾಕಷ್ಟು ಅಭ್ಯಾಸವನ್ನ ಕೂಡ ಮಾಡಿದ್ರು. ಅವರ ಜೀವನದಲ್ಲಿ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟರೋ ಕ್ರಿಕೆಟ್ ಹಾಗೂ ಫುಟ್ಬಾಲ್ಗೆ ಕೂಡ ಅಷ್ಟೇ ಒತ್ತು ನೀಡಿದ್ರು. ಕನಸಿನಲ್ಲಿ ಎಬ್ಬಿಸಿ ಕೇಳಿದ್ರು ತಾನೊಬ್ಬ ಕ್ರಿಕೆಟರ್ ಆಗ್ಬೇಕು, ಫುಟ್ಬಾಲ್ ಆಟಗಾರ್ತಿ ಆಗ್ಬೇಕು ಅನ್ನೋದು ಪೆರಿಯ ಮಾತಾಗಿತ್ತು. ಹೀಗಿರುವ ಸಮಯದಲ್ಲಿ ಪೆರಿ ದೊಡ್ಡವರಾಗ್ತಾ ಆಗ್ತಾ ಫುಟ್ಬಾಲ್ ಹಾಗೂ ಕ್ರಿಕೆಟ್ ಎರಡನ್ನೂ ಅಭ್ಯಾಸ ಮಾಡಿ ಎರಡನ್ನೂ ಕರತಲಾಮಲಕ ಮಾಡಿಕೊಂಡ್ರು. ಹೀಗೆ ಒಂದೊಂದೇ ಕ್ರಿಕೆಟ್ ಫುಟ್ಬಾಲ್ ಎರಡೂ ಮ್ಯಾಚ್ಗಳನ್ನ ಆಡ್ತಾ ಅವರು ಎರಡೂ ಕ್ರೀಡೆಗಳಲ್ಲಿ ಅದೆಷ್ಟು ಮುಂದುವರೆದ್ರು ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಅಂತಾರಾಷ್ಟ್ರೀಯ ಫುಟ್ಬಾಲ್ ಡೆಬ್ಯೂ ಮ್ಯಾಚ್ ಆಡಿದ್ರು. ಯಾವಾಗ ಪೆರಿ ಎರಡ್ ಸಾವಿರದ ಏಳರಲ್ಲಿ ಅಂತಾರಾಷ್ಟ್ರೀಯ ಫುಟ್ಬಾಲ್ ಮ್ಯಾಚ್ ಆಡಿದ್ರು ಅಲ್ಲಿಗೆ ಒಂದು ಹಂತದ ಸಕ್ಸಸ್ ಸಿಕ್ಕಿತ್ತು. ಹುಡುಗಿ ನೋಡಲು ಚಂದ ಕೂಡ ಇದ್ದಳು. ಹೀಗಾಗಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಅವಕಾಶ ಕೂಡ ಸಿಗುತ್ತೆ. ಜೊತೆಗೆ ಇಂಟರ್ನ್ಯಾಷನಲ್ ಫುಟ್ಬಾಲ್ ಪ್ಲೇಯರ್ ಎನ್ನುವ ಹೆಸರು ಕೂಡ ಇರುತ್ತೆ. ಬದುಕೋಕೆ ಇನ್ನೇನ್ ಬೇಕು? ಹೀಗಾಗಿ ನೀನೀಗ ಕ್ರಿಕೆಟ್ ಅನ್ನ ಬಿಟ್ಬಿಡು, ಫುಟ್ಬಾಲ್ ಅನ್ನೇ ಫುಲ್ ಟೈಮ್ ಆಗಿ ತಗೋ ಅಂತ ಬಹಳಷ್ಟು ಜನ ಪೆರಿಗೆ ಸಲಹೆ ನೀಡಿದ್ರು. ಫುಟ್ಬಾಲ್ ನಲ್ಲಿ ಎಷ್ಟೇ ಮುಂದುವರೆದ್ರು ಕೂಡ ಪೆರಿಗೆ ಅದ್ಯಾಕೋ ಕ್ರಿಕೆಟ್ ಬಿಡಲು ಮನಸ್ಸೇ ಆಗ್ಲಿಲ್ಲ. ಕ್ರಿಕೆಟ್ ಅನ್ನೋದು ಕನಸಿನಲ್ಲೂ ಪೆರಿಯನ್ನ ಕಾಡ್ತಾನೆ ಇತ್ತು. ಹೀಗಾಗಿ ಫುಟ್ಬಾಲ್ ನಲ್ಲಿ ಎಷ್ಟೇ ಮುಂದುವರೆದ್ರು ಪೆರಿ ಕ್ರಿಕೆಟ್ ಅನ್ನ ಕೂಡ ಆಗಾಗ ಆಡ್ತಾನೆ ಇದ್ರು. ಜೊತೆಗೆ ಕ್ರಿಕೆಟ್ ನಲ್ಲಿಯೂ ತಮ್ಮ ಭವಿಷ್ಯವನ್ನ ಕಂಡುಕೊಳ್ಳುವ ನಿರ್ಧಾರ ಮಾಡಿದ್ರು. ಹೀಗಾಗಿ ಎರಡ್ ಸಾವಿರದ ಏಳರಲ್ಲಿಯೇ ಪೆರಿ ನ್ಯೂಜಿಲೆಂಡ್ ಮೇಲೆ ಕ್ರಿಕೆಟ್ ಮ್ಯಾಚ್ ಕೂಡ ಆಡಿದ್ರು. ಅದು ಅವರ ಮೊಟ್ಟ ಮೊದಲ ಮ್ಯಾಚ್ ಆಗಿತ್ತು. ತಾನಾಡಿದ ಮೊಟ್ಟ ಮೊದಲ ಮ್ಯಾಚ್ ನಲ್ಲಿಯೇ ಹತ್ತೊಂಬತ್ತು ರನ್ ಗಳಿಸುವ ಜೊತೆಗೆ ಮೂರು ವಿಕೆಟ್ ಕೂಡ ಪಡೆದ್ರು. ಹೀಗಾಗಿ ಪೆರಿಗೆ ಕ್ರಿಕೆಟ್ ನಲ್ಲಿಯೂ ಉತ್ತಮ ಭವಿಷ್ಯ ಇದೆ ಅಂತ ಜನ ಮಾತನಾಡ್ಕೊಳ್ಳಿಕ್ಕೆ ಆರಂಭಿಸಿದ್ರು. ಆಸ್ಟ್ರೇಲಿಯಾದಾದ್ಯಂತ ಪೆರಿ ಕ್ರಿಕೆಟ್ ಹಾಗೂ ಫುಟ್ಬಾಲ್ ಎರಡನ್ನೂ ಆಡುವ ಏಕೈಕ ಮಹಿಳೆ ಎನ್ನುವ ಹೆಸರು ಪಡೆದ್ರು. ಎರಡ್ ಸಾವಿರದ ಎಂಟರಲ್ಲಿ ಟಿ ಟ್ವೆಂಟಿಗಾಗಿ ಇಂಗ್ಲೆಂಡ್ Australia ಗೆ ಬಂತು. ಇಂಗ್ಲೆಂಡ್ ವಿರುದ್ಧ Australia ತಂಡದಲ್ಲಿ ಆಡಿದ ಆಟಗಾರ್ತಿಯರ ಪೈಕಿ ಪೆರಿ ಎಲ್ಲರ ಗಮನ ಸೆಳೆದ್ರು. ಅವತ್ತು ಕೂಡ ಅವರು ಇಪ್ಪತ್ತು ರನ್ ಹೊಡೆದ್ರು. ಇದಾದ ನಂತರ ಸಾಕಷ್ಟು ಟೆಸ್ಟ್ ಮ್ಯಾಚ್ ಗಳನ್ನ ಕೂಡ ಪೆರಿ ಆಡಿದ್ರು. ಇದರ ಜೊತೆಗೆ ಕ್ರಿಕೆಟ್ ಹಾಗೂ ಫುಟ್ಬಾಲ್ ಎರಡನ್ನೂ ಆಡ್ತಾ ಎರಡರಲ್ಲಿಯೂ ಕೂಡ ದೇಶಾದ್ಯಂತ ಹೆಸರು ಗಳಿಸಿದ್ರು. ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಉತ್ತಮ ಪ್ರದರ್ಶನ ತೋರಿದ್ರು. Australia ತಂಡ ಗೆದ್ದು ಬೀಗಿತು. ಆ ತಂಡದಲ್ಲಿಯೂ ಕೂಡ ಪೆರ್ರಿ ಆಟ ಆಡಿದ್ರು. ಜೊತೆಗೆ ತಮ್ಮ ಇಪ್ಪತ್ತನೇ ವರ್ಷದಲ್ಲಿ ಫುಟ್ಬಾಲ್ ಫಿಫಾ ವರ್ಲ್ಡ್ ಕಪ್ ಕೂಡ ಆಡಿದ್ರು. ಆ ಮೂಲಕ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹಾಗೂ ಫುಟ್ಬಾಲ್ ವರ್ಲ್ಡ್ ಕಪ್ ಎರಡನ್ನೂ ಆಡಿದ ಜಗತ್ತಿನ ಏಕೈಕ ಆಟಗಾರ್ತಿ Ellyse Perry ಎನ್ನುವಂತಹ ಒಂದು ಹೆಗ್ಗಳಿಕೆ ಪೆರಿ ಅವರಿಗೆ ಸಿಕ್ತು. ಹೀಗೆ ಕ್ರಿಕೆಟ್ ಹಾಗೂ ಫುಟ್ಬಾಲ್ ಎರಡರಲ್ಲಿಯೂ ಪೆರಿ ಮುಂದುವರಿತಾ ಇರುವಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದೊಂದು ದಿನ ಪೆರಿಯ ಎದುರು ಒಂದು ತೀರ್ಮಾನವನ್ನ ಮಾಡಲೇಬೇಕಾದಂತಹ ಸಂದರ್ಭ ಬಂತು. ಪೆರಿ ಈ ಹಿಂದೆ ಕೂಡ ಕ್ರಿಕೆಟ್ ಆಡ್ತಾ ಆಡ್ತಾ ಕೆಲವೊಂದು ಫುಟ್ಬಾಲ್ ಮ್ಯಾಚ್ ಗಳನ್ನ ಮಿಸ್ ಮಾಡ್ಕೊಳ್ತಿದ್ರು. ಹಾಗೆ ಬಹಳ ಅದ್ಭುತವಾದ ಫುಟ್ಬಾಲ್ ಮ್ಯಾಚ್ ಗಳನ್ನ ಆಡ್ತಾ ಇರುವಾಗ ಕೆಲವೊಂದು ಕ್ರಿಕೆಟ್ ಮ್ಯಾಚ್ ಗಳನ್ನ ಕೂಡ ಬಿಡ್ಲೇಬೇಕಾದಂತಹ ಅನಿವಾರ್ಯತೆ ಇತ್ತು. ಯಾಕಂದ್ರೆ ಎರಡೂ ಕೂಡ ಡೇಟ್ಸ್ ಮ್ಯಾಚ್ ಆಗ್ತಿರ್ಲಿಲ್ಲ. ಹೀಗಾಗಿ ಆಸ್ಟ್ರೇಲಿಯನ್ ಕ್ರಿಕೆಟ್ ಬೋರ್ಡ್ ಹಾಗೂ ಫುಟ್ಬಾಲ್ ಬೋರ್ಡ್ ಎರಡೂ ಬೋರ್ಡ್ಗಳು ಕೂಡ ಪೆರಿಯ ಎದುರು ಒಂದು ಆಯ್ಕೆಯನ್ನ ಇಟ್ರು. ನೀನು ಫುಲ್ ಟೈಮ್ ಫುಟ್ಬಾಲ್ ಆಡು, ಇಲ್ಲ ಅಂದ್ರೆ ಫುಲ್ ಟೈಮ್ ಕ್ರಿಕೆಟ್ ಆಡು, ಇದೆರಡರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಳ್ಳೇಬೇಕಾದಂತಹ ಪರಿಸ್ಥಿತಿ ನಿಮ್ಮ ಮುಂದಿದೆ ಅಂತ ಬಿಡಿಸಿ ಹೇಳಿದ್ರು. ಅವತ್ತು ಪೆರಿ ಗಟ್ಟಿ ನಿರ್ಧಾರವನ್ನ ಮಾಡಿ ಕ್ರಿಕೆಟ್ ಅನ್ನ ಆಯ್ದುಕೊಂಡ್ರು. ಅಲ್ಲಿಂದ ಪೆರಿ ಫುಟ್ಬಾಲ್ ಆಟ ಆಡ್ಲಿಲ್ಲ. ಆದ್ರೆ ಕ್ರಿಕೆಟ್ ನಲ್ಲಿ ಪೆರಿಯ ವೇಗವನ್ನ ಯಾರೂ ತಡೆಯೋಕಾಗ್ಲಿಲ್ಲ. ಹೀಗೆ ಕ್ರಿಕೆಟ್ ಆಟ ಆರಂಭಿಸಿದ ಪೆರಿ ಇದುವರೆಗೂ ಐದು ಬಾರಿ ವರ್ಲ್ಡ್ ಕಪ್ ಚಾಂಪಿಯನ್ ಕಿರೀಟವನ್ನ ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಜೊತೆಗೆ ಜಗತ್ತಿನ ಅತ್ಯಂತ ಸುಂದರ ವುಮೆನ್ ಕ್ರಿಕೆಟರ್ ಎನ್ನಿಸಿಕೊಂಡು ಬೀಗಿದ್ದಾರೆ. ಹೀಗಿರುವಾಗ ಎರಡ್ ಸಾವಿರದ ಹದಿನೈದರಲ್ಲಿ Australia ದ ರಗ್ಬಿ ಪ್ಲೇಯರ್ ಒಬ್ಬರನ್ನ ಪ್ರೀತಿಸಿ ಮದುವೆಯಾದ್ರು. ಅಲ್ಲಿಂದ ಸುಮಾರು ಐದು ವರ್ಷಗಳ ಕಾಲ ಅವರಿಬ್ಬರ ದಾಂಪತ್ಯ ಸರಾಗವಾಗಿ ಸಾಗಿತ್ತು. ಆದ್ರೆ ಅದೇನಾಯ್ತೋ ಏನೋ, ಕೋವಿಡ್ ಸಮಯ ಬಂದಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಬ್ಬರಿಗೂ ಡಿವೋರ್ಸ್ ಆಯ್ತು. ಪೆರಿ ತನ್ನ ಗಂಡನಿಂದ ಯಾತಕ್ಕಾಗಿ ದೂರ ಆದ್ರು ಅನ್ನುವಂತ ಸತ್ಯವನ್ನ ಇವತ್ತಿಗೂ ಪೆರಿಯೂ ಬಾಯ್ಬಿಟ್ಟಿಲ್ಲ, ಅವರ ಗಂಡನೂ ಕೂಡ ಬಾಯ್ಬಿಟ್ಟಿಲ್ಲ. ಪೆರಿ ಎರಡ್ ಸಾವಿರದ ಇಪ್ಪತ್ತರಿಂದ ಇವತ್ತಿನವರೆಗೂ ಕೂಡ ಏಕಾಂಗಿಯಾಗಿದ್ದಾರೆ. ಇತ್ತೀಚೆಗೆ ಒಬ್ಬ ಫುಟ್ಬಾಲ್ ಪ್ಲೇಯರ್ ಜೊತೆ ಪೆರಿ ಡೇಟಿಂಗ್ ನಲ್ಲಿದ್ದಾರೆ ಎನ್ನುವಂತ ಸುದ್ದಿಯೂ ಇದೆ. ಪೆರಿಯೂ ಸಹ ಇದಕ್ಕೆ ಇಂಬು ನೀಡುವಂತೆ ಫುಟ್ಬಾಲ್ ಪ್ಲೇಯರ್ ಜೊತೆ ಸುತ್ತಾಡ್ತಾ ಇರುವಂತಹ ಸಾಕಷ್ಟು ಗಾಸಿಪ್ಗಳು ಅಲ್ಲಲ್ಲಿ ಹರಿದಾಡ್ತಿದೆ. ಆದ್ರೆ ಈ ಸುದ್ದಿ ಎಷ್ಟರ ಮಟ್ಟಿಗೆ ಸತ್ಯ ಅಂತ ಪೆರಿಯವರೇ ಕನ್ಫರ್ಮ್ ಮಾಡಬೇಕಿದೆ. ಇದ್ರ ಜೊತೆಗೆ ಪೆರಿಯವರ ಜೀವನದಲ್ಲಿ ನಡೆದಂತಹ ಒಂದು ಇಂಟ್ರೆಸ್ಟಿಂಗ್ ಘಟನೆಯನ್ನ ಇಲ್ಲಿ ಹೇಳಲೇಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ವುಮೆನ್ಸ್ ವರ್ಲ್ಡ್ ಕಪ್ ನಡೀತು. ಈ ಸಂದರ್ಭದಲ್ಲಿ ವುಮೆನ್ಸ್ ವರ್ಲ್ಡ್ ಕಪ್ ಮ್ಯಾಚ್ ನಲ್ಲಿ Australia ದ ಆಟಗಾರ್ತಿಯೊಬ್ಬರಿಗೆ ಕಾಲಿಗೆ ಪೆಟ್ಟಾಗಿತ್ತು. ಈ ಹತ್ತೊಂಬತ್ತು ವರ್ಷದ ಹುಡುಗಿ ಕಾಲಿಗೆ ಪೆಟ್ಟಾದ ನಂತರ ಅನಿವಾರ್ಯವಾಗಿ ರೆಸ್ಟ್ ಮಾಡಬೇಕಾಯ್ತು. ಆ ಇಡೀ ಸೀರೀಸ್ ನಲ್ಲಿ ನಡೆದ ಅಷ್ಟು ಮ್ಯಾಚ್ಗಳಿಗೆ ಆ ಹುಡುಗಿ ಗೈರು ಹಾಜರಾಗಬೇಕಾಯ್ತು. ಆದ್ರೆ ಯಾವಾಗ ತನ್ನ ತಂಡ ಫೈನಲ್ಸ್ಗೆ ಹೋಯ್ತು ಅಂತ ಗೊತ್ತಾದಾಗ ಹತ್ತೊಂಬತ್ತು ವರ್ಷದ ಆ ಸುಂದರ ಹುಡುಗಿಗೆ ತಡೆಯೋಕಾಗ್ಲಿಲ್ಲ. ನಾನು ಕೂಡ ಈ ಮ್ಯಾಚ್ ನಲ್ಲಿ ಆಟ ಆಡ್ಲೇಬೇಕು ಅಂತ ತನ್ನ ಕೋಚ್ ಬೆನ್ನು ಬಿದ್ದು ಕೇಳಿಕೊಂಡ್ಲು. ಇದು ಬಹಳ ಅಪಾಯಕಾರಿ ಸಾಹಸವಾಗಿತ್ತು. ಇದರಿಂದಾಗಿ ನೀನು ಕಾಲನ್ನೇ ಕಳ್ಕೊಳ್ಬಹುದು ಅಂತ ಬಹಳಷ್ಟು ಜನ ಅವರಿಗೆ ಸಲಹೆಯನ್ನ ಸಹ ನೀಡಿದ್ರು. ಆದ್ರೂ ಕೂಡ ಇಂಜುರಿ ಆಗಿರುವ ತನ್ನ ಕಾಲಿನಲ್ಲಿಯೇ ಆಟ ಆಡುವ ತೀರ್ಮಾನ ಮಾಡಿದ್ಲು. ದೊಡ್ಡ ಮನಸ್ಸು ಮಾಡಿ Australia ಕ್ರಿಕೆಟ್ ತಂಡ ಕೂಡ ಅವಳಿಗೆ ಅವಕಾಶವನ್ನು ನೀಡಿತ್ತು. ಅವತ್ತು ಆ ಹುಡುಗಿ ಬರೋಬ್ಬರಿ ಇಪ್ಪತ್ತೈದು ರನ್ ಹೊಡೆದು ಜೊತೆಗೆ ನಾಲ್ಕು ವಿಕೆಟ್ ಅನ್ನ ಕೂಡ ತೆಗೆದು ಎಲ್ಲರ ಕೈಲಿ ಸೈ ಎನ್ನಿಸಿಕೊಂಡಿದ್ಲು. ಆ ಹುಡುಗಿಯ ಹೆಸರು Ellyse Perry. ಈಗ RCB ತಂಡದ ಬ್ಯಾಕ್ ಬೋನ್ ಆಗಿರುವ ಇದೇ Ellyse Perry. ಸದ್ಯ Ellyse Perry ಹಾಗೂ ಸ್ಮೃತಿ ಮಂದಣ್ಣ ಜೋಡಿ ಈಗ ಕಪ್ ಗೆದ್ದು ತಂದಿದೆ. ಜೊತೆಗೆ ಕನ್ನಡದ ಆಟಗಾರ್ತಿಯು ಕೂಡ ಈ ತಂಡದಲ್ಲಿರೋದು ನಮ್ಮೆಲ್ಲರ ಹೆಮ್ಮೆ. ಇನ್ನು ಹತ್ತೊಂಬತ್ತನೇ ತಾರೀಕು ನಡೆಯುವಂತಹ ಈವೆಂಟ್ಗೆ ಈ ಸುಂದರಿಯರು ಕಪ್ ಹೊತ್ತು ಬರಲಿದ್ದಾರೆ. ಆ ವೈಭವ ಹೇಗಿರುತ್ತೆ ಅನ್ನೋದನ್ನ ನಾವು ಕಣ್ತುಂಬಿಕೊಳ್ಳಬೇಕಿದೆ. Ellyse Perry ಹಾಗೂ RCB ತಂಡದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.